ಹೊಳೆನರಸೀಪುರ ನರಸಿಂಹಸ್ವಾಮಿ ದೇವಸ್ಥಾನದ ಏನು ವಾರ್ಷಿಕೋತ್ಸವ ತೇರೇನಿದೆ ಇವತ್ತು ಇವತ್ತು ಬಹಳಷ್ಟು ಭಕ್ತಾದಿಗಳು ಎಲ್ಲ ಸುತ್ತಮುತ್ತ ತಾಲೂಕಿಂದನೂ ಕೂಡ ಬಂದು ಇವತ್ತು ತೇರನ್ನ ಎಳೆಯುವಂಥ ಕೆಲಸನ ಮಾಡಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಇವತ್ತೆಲ್ಲ ಜಾತ್ರೆ ನಡೆಯುವಂಥ ಕೆಲಸ ಆಗುತ್ತೆ. ಇವತ್ತಿಂದ ಸುಮಾರು ಇಪ್ಪತ್ತೆಂಟು ದಿನ ಜಾತ್ರೆ ಇರುವಂಥ ಕೆಲಸ ಆಗುತ್ತೆ. ಹಾಗಾಗಿ ಇವತ್ತು ಮೊದಲನೇ ದಿನ ತೇರು ಎಳೆದಿದ್ದೀವಿ. ಇವತ್ತು ತೇರು ಬಹಳ ಅಚ್ಚುಕಟ್ಟಾಗಿ ಎಳೆದು ಇವತ್ತು ಎಲ್ಲ ಸಾವಿರಾರು ಜನ ಭಕ್ತಾದಿಗಳು ಬೇರೆ ಬೇರೆ ತಾಲೂಕಿಂದ ಬಂದು ಇವತ್ತು ದೇವ್ರ ದರ್ಶನ ಮಾಡೋ ಅಂತ ಕೆಲಸ ಮಾಡ್ತಿದ್ದಾರೆ. ಈ ನಾನು ಕೇಳೋದಿಷ್ಟೇನೆ, ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದಷ್ಟೇ, ಎಲ್ಲ ರೈತರುಗಳು ಏನು ಸಂಕಷ್ಟದಲ್ಲಿದ್ದಾರೆ ಇವತ್ತು, ಇವತ್ತೇನು ಬರಗಾಲ ಹೊಡಿತಾ ಇದೆ, ಆ ಬರಗಾಲದಿಂದ ಮುಕ್ತಿಯಾಗಿ ಆಚೆ ಬರೋ ಅಂತ ಕೆಲಸ ಆಗಲಿ, ರೈತರುಗಳು ಮುಖದಲ್ಲಿ ಸಂತಸ ಕಾಣಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ನಾವು ಕೇಳ್ಕೊಂತೀವಿ.
ಸರ್, ಚುನಾವಣಾ ಸಂದರ್ಭ ವಿಶೇಷವಾಗಿ ಏನಾದ್ರು ಪ್ರಾರ್ಥನೆ ಮಾಡಿದ್ರು ಸರ್?
ಎಲ್ಲರೂ ಪ್ರಾರ್ಥನೆ ಮಾಡೋದೇ ಹಂಗೆ ಅಲ್ವಾ? ನಾವು ಕೂಡ ದಯವಿಟ್ಟು ದೇವರೇ ಗೆಲ್ಲಿ ಅಂತ ಪ್ರಾರ್ಥನೆ ಮಾಡಿದ್ದೀವಿ. ಅದು ಬಿಟ್ಟರೆ ಏನು ವಿಶೇಷವಾಗಿ ಏನು ಪ್ರಾರ್ಥನೆ ಮಾಡಿಲ್ಲ, ಗೆಲ್ಸಿ ಅಂತ ಪ್ರಾರ್ಥನೆ ಮಾಡಿದ್ದೀನಿ, ದೇವ್ರಿಗೆ ಹತ್ರ ಮನವಿ ಮಾಡ್ಕೊಂಡಿದ್ದೀನಿ. ಅದಲ್ದೇನೆ ಇವತ್ತು ಎಲ್ಲ ರೈತರುಗಳಿಗೂ ಎಲ್ಲ ನಮ್ಮ ಹಾಸನ ಜಿಲ್ಲೆ ಜನತೆಗೆ ಒಳ್ಳೇದಾಗಲಿ ಅಂತ ಕೇಳಿ. ಹೊಳೆನರಸೀಪುರ ನರಸಿಂಹಸ್ವಾಮಿ ದೇವಸ್ಥಾನದ ಏನು ವಾರ್ಷಿಕೋತ್ಸವ ತೇರೇನಿದೆ ಇವತ್ತು ಇವತ್ತು ಬಹಳಷ್ಟು ಭಕ್ತಾದಿಗಳು ಎಲ್ಲ ಸುತ್ತಮುತ್ತ ತಾಲೂಕಿಂದನೂ ಕೂಡ ಬಂದು ಇವತ್ತು ತೇರನ್ನ ಎಳೆಯುವಂಥ ಕೆಲಸನ ಮಾಡಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಇವತ್ತೆಲ್ಲ ಜಾತ್ರೆ ನಡೆಯುವಂಥ ಕೆಲಸ ಆಗುತ್ತೆ. ಇವತ್ತಿಂದ ಸುಮಾರು ಇಪ್ಪತ್ತೆಂಟು ದಿನ ಜಾತ್ರೆ ಇರುವಂಥ ಕೆಲಸ ಆಗುತ್ತೆ. ಹಾಗಾಗಿ ಇವತ್ತು ಮೊದಲನೇ ದಿನ ತೇರು ಎಳೆದಿದ್ದೀವಿ. ಇವತ್ತು ತೇರು ಬಹಳ ಅಚ್ಚುಕಟ್ಟಾಗಿ ಎಳೆದು ಇವತ್ತು ಎಲ್ಲ ಸಾವಿರಾರು ಜನ ಭಕ್ತಾದಿಗಳು ಬೇರೆ ಬೇರೆ ತಾಲೂಕಿಂದ ಬಂದು ಇವತ್ತು ದೇವ್ರ ದರ್ಶನ ಮಾಡೋ ಅಂತ ಕೆಲಸ ಮಾಡ್ತಿದ್ದಾರೆ. ಈ ನಾನು ಕೇಳೋದಿಷ್ಟೇನೆ, ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದಷ್ಟೇ, ಎಲ್ಲ ರೈತರುಗಳು ಏನು ಸಂಕಷ್ಟದಲ್ಲಿದ್ದಾರೆ ಇವತ್ತು, ಇವತ್ತೇನು ಬರಗಾಲ ಹೊಡಿತಾ ಇದೆ, ಆ ಬರಗಾಲದಿಂದ ಮುಕ್ತಿಯಾಗಿ ಆಚೆ ಬರೋ ಅಂತ ಕೆಲಸ ಆಗಲಿ, ರೈತರುಗಳು ಮುಖದಲ್ಲಿ ಸಂತಸ ಕಾಣಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ನಾವು ಕೇಳ್ಕೊಂತೀವಿ.
ಸರ್, ಚುನಾವಣಾ ಸಂದರ್ಭ ವಿಶೇಷವಾಗಿ ಏನಾದ್ರು ಪ್ರಾರ್ಥನೆ ಮಾಡಿದ್ರು ಸರ್?
ಎಲ್ಲರೂ ಪ್ರಾರ್ಥನೆ ಮಾಡೋದೇ ಹಂಗೆ ಅಲ್ವಾ? ನಾವು ಕೂಡ ದಯವಿಟ್ಟು ದೇವರೇ ಗೆಲ್ಲಿ ಅಂತ ಪ್ರಾರ್ಥನೆ ಮಾಡಿದ್ದೀವಿ. ಅದು ಬಿಟ್ಟರೆ ಏನು ವಿಶೇಷವಾಗಿ ಏನು ಪ್ರಾರ್ಥನೆ ಮಾಡಿಲ್ಲ, ಗೆಲ್ಸಿ ಅಂತ ಪ್ರಾರ್ಥನೆ ಮಾಡಿದ್ದೀನಿ, ದೇವ್ರಿಗೆ ಹತ್ರ ಮನವಿ ಮಾಡ್ಕೊಂಡಿದ್ದೀನಿ. ಅದಲ್ದೇನೆ ಇವತ್ತು ಎಲ್ಲ ರೈತರುಗಳಿಗೂ ಎಲ್ಲ ನಮ್ಮ ಹಾಸನ ಜಿಲ್ಲೆ ಜನತೆಗೆ ಒಳ್ಳೇದಾಗಲಿ ಅಂತ ಕೇಳಿ.